ಜೈ ಬಲಿಜಿಗ, ಜೈ ಬಲಿಜಿಗ, ಕೈವಾರ ತಾತಯ್ಯನವರಿಗೆ, ಕೈವಾರ ತಾತಯ್ಯನವರಿಗೆ ಜೈ ಬಲಿಜಿಗ.
ಕೈವಾರ ತಾತಯ್ಯ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಜಾಗವನ್ನು ಮಂಜೂರು ಮಾಡಲು ಮನವಿ. ಗುಡಿಬಂಡೆ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಬಲಿಜ ಸಂಘದ ವತಿಯಿಂದ ಕೈವಾರ ತಾತಯ್ಯ ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿವಾದ ಸೃಷ್ಟಿಯಾಗಿತ್ತು. ಈ ಸಂಬಂಧ ಪುತ್ಥಳಿ ನಿರ್ಮಾಣಕ್ಕೆ ಉದ್ದೇಶಿತ ಜಾಗವನ್ನು ಮೂಲ ಖಾತೆದಾರನಿಗೆ ಮಂಜೂರು ಮಾಡಿಸಬೇಕೆಂದು ಬಲಿಜ ಸಂಘದ ವತಿಯಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಬಲಿಜ ಸಮುದಾಯದ ಮುಖಂಡ ಅಂಬರೀಶ್ ಮಾತನಾಡಿ, ನಮ್ಮ ಸಮುದಾಯದ ಆರಾಧ್ಯ ದೈವವಾದ ಕೈವಾರ ತಾತಯ್ಯನವರ ಪುತ್ಥಳಿ ನಿರ್ಮಾಣಕ್ಕೆ ನಮ್ಮ ಸಮುದಾಯದ ಮುಖಂಡರಾದ ಜಿಟಿ ಶ್ರೀನಿವಾಸ್ ಎಂಬುವವರು ತಮಗೆ ಸೇರಿದ ಗುಡಿಬಂಡೆ ಸರ್ವೆ ನಂಬರ್ 259/3ರಲ್ಲಿ ಜಾಗ ನೀಡಿದ್ದರು. ಈ ಸರ್ವೆ ನಂಬರ್ನಲ್ಲಿ ಕರಾಬು 9 ಗುಂಟೆ ಹಾಗೂ ಕರಾಬು 2 ಗುಂಟೆ ಇದೆ. ಈ ಜಾಗವನ್ನು ಈ ಹಿಂದೆಯೇ ಶ್ರೀ ವೆಂಕಟೇಶ್ವರ ಚಿತ್ರಮಂದಿರದ ಉದ್ದೇಶಕ್ಕಾಗಿ ಭೂ ಪರಿವರ್ತನೆಯಾಗಿರುತ್ತದೆ. ಜೊತೆಗೆ ಆ ಮತ್ತು ಬ ಕರಾಬು ಸಹ ಮೂಲ ಖಾತೆದಾರನ ಪರವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಆದೇಶವಾಗಿರುತ್ತದೆ. ಇನ್ನು ಸರ್ಕಾರಕ್ಕೆ ಕಟ್ಟಬೇಕಾದ ಕಿಮ್ಮತ್ತು ಕಟ್ಟಲು ಸಹ ನಾವು ಮನವಿ ಸಲ್ಲಿಸಿದ್ದೆವು. ಆದರೂ ಸಹ ಇಲ್ಲಿಯವರೆಗೆ ನಮಗೆ ನೋಟಿಸ್ ಸಹ ನೀಡಿರುವುದಿಲ್ಲ. ಆದ್ದರಿಂದ ಕೂಡಲೇ ತಾಲೂಕಾಡಳಿತ ನಮ್ಮ ಮನವಿಗೆ ಸ್ಪಂದಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಬಲಿಜ ಸಂಘದ ವತಿಯಿಂದ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಲಿಜ ಸಮುದಾಯದವರಿಗೆ ಸೇರಿದ ಜಾಗದಲ್ಲಿ ಕೈವಾರ ತಾತಯ್ಯನವರ ಪುತ್ಥಳಿ ನೀಡಲು ಬಲಿಜ ಸಂಘದ ವತಿಯಿಂದ ತೀರ್ಮಾನಿಸಿ ಅದರಂತೆ ಪುತ್ಥಳಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಾಗಿತ್ತು. ಆದರೆ ಅಂದು ಕೆಲವೊಂದು ಕಾರಣಗಳಿಂದ ಈ ಕಾರ್ಯ ಸ್ಥಗಿತಗೊಂಡಿತ್ತು. ಬಳಿಕ ಜಿಲ್ಲಾಡಳಿತ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳನ್ನೊಳಗೊಂಡ ತಂಡ ಸದರಿ ಜಾಗದ ಸರ್ವೆ ಸಹ ಮಾಡಲಾಗಿತ್ತು. ಸರ್ವೆ ಕಾರ್ಯ ಮುಗಿದ 2 ತಿಂಗಳು ಕಳೆದಿದೆ. ಆದರೂ ಸಹ ಇನ್ನೂ ಈ ಕುರಿತು ನಮಗೆ ಮಾಹಿತಿ ನೀಡಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮ ಸಮುದಾಯಕ್ಕೆ ಅನುಕೂಲವಾಗುವಂತೆ ಮಾಡಬೇಕೆಂದು ಮನವಿ ಸಲ್ಲಿಸಲಾಯಿತು. ಈ ವೇಳೆ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ವೆಂಕಟರಾಯಪ್ಪ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಬಲಿಜ ಸಮುದಾಯದ ಶ್ರೀನಿವಾಸ್ ನಾಯ್ಡು, ಶಾಂಭುಮೂರ್ತಿ, ಜಗದೀಶ್, ಜಿಟಿ ಶ್ರೀನಿವಾಸ್, ಪ್ರೆಸ್ ಶಿವಪ್ಪ, ದೇವರಾಜ್, ಶ್ರೀನಾಥ್, ರಾಜೇಶ್, ಶ್ರೀನಿವಾಸ್ ಗಾಂಧಿ ಸೇರಿದಂತೆ ಹಲವರು ಇದ್ದರು. Shreyas Correspondency College, KSRTC bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ UG, PG, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 8073387936, 8660980287. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.
ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ತಾತಯ್ಯ, ಜೈ ಕೈವಾರ ತಾತಯ್ಯನವರಿಗೆ, ಜೈ ಕೈವಾರ ತಾತಯ್ಯನವರಿಗೆ, ಜೈ ಕೈ ತಾತಯ್ಯನವರಿಗೆ. ಈ ದಿನ ನಮ್ಮ ಗುಡಿಬಂಡೆಯ ಇದರಲ್ಲಿ ವಿಸ್ತೀರ್ಣ 39 ಗುಂಟೆ, ಹಾಗೆ ಎ ಖರಾಬು 9 ಗುಂಟೆ, ಬಿ ಖರಾಬು 2 ಗುಂಟೆ ಬಾಬತ್ತಿನಲ್ಲಿ ಮೆಮೊರಂಡಮ್ ಕೊಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ನಮ್ಮ ಬಲಿ ಸಂಘ ಸಮುದಾಯದಿಂದ ಜಿ.ಟಿ. ಶ್ರೀನಿವಾಸ್ ಕುಲ ತಿಮ್ಮರಾಯಪ್ಪ ಇವರಿಗೆ ಸಂಬಂಧಿಸಿದ ಪ್ರಾಪರ್ಟಿ ಆಗಿದ್ದು, ಇದರ ಬಗ್ಗೆ ಈಗಾಗಲೇ ಸರ್ಕಾರದಲ್ಲಿ ಮನವಿಗಳನ್ನ ಕೊಟ್ಟಿದ್ದೀವಿ. ಈ ಮನವಿಗಳನ್ನ ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನಮ್ಮ ಬಗ್ಗೆ ಎ ಖರಾಬು, ಬಿ ಖರಾಬು ಎರಡೂ ಸಹ ನಮಗೆ ಕೊಡಬೇಕು ಅಂತ ಅವರು ವೈಯಕ್ತಿಕವಾಗಿ ಅರ್ಜಿಗಳು ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಪರಿಗಣನೆ ತೆಗೆದುಕೊಳ್ಳದೆ ಇಲ್ಲಿವರೆಗೂ ಇದನ್ನ ನಮಗೆ ಕೊಟ್ಟಿಲ್ಲ. ಇದನ್ನ ಅನುಮತಿ ನೀಡಬೇಕು ಅಂತ ಡಿಸಿ ಅವರು ಸಹ ಕೇಳಿದ್ದಾರೆ. ನಾವು ಅನುಮತಿ ಕೊಡಬೇಕಾದ್ರೆ ಕಿಮ್ಮತ್ತು ಕಟ್ಟಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈ ಎಲ್ಲಾ ಸಂಬಂಧಪಟ್ಟ ದಾಖಲೆಗಳು, ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳು ಸಹ ಒದಗಿಸಿಕೊಟ್ಟಿದ್ದಾರೆ. ಈ ದಿನ ಈ ಒಂದು ಜಮೀನನ್ನು ನಮ್ಮ ಗುಡಿಬಂಡೆಯ ತಾಲೂಕ್ ಬಲಿ ಸಂಘಕ್ಕೆ, ಈ ಸಮುದಾಯದವರಿಗೆ ಕೈವಾರ ತಾತಯ್ಯ ಪುತ್ಥಳಿಯನ್ನು ನೇಮಿಸಿಕೊಳ್ಳಲು ಇದನ್ನ ನಮ್ಮ ಬಲಿ ಸಮುದಾಯಕ್ಕೆ ಇವರು ನೀಡೋದಕ್ಕೆ ಸಿದ್ಧರಾಗಿದ್ದಾರೆ. ಈ ಒಂದು ಜಮೀನು ಬಲಿಜಿಗರಿಗೆ ಸೇರಿರ್ತಕ್ಕಂತಹ ಜಮೀನಾಗಿರುವುದರಿಂದ, ನಮ್ಮ ಈ ಒಂದು ಸಮುದಾಯಕ್ಕೆ ನೀಡ್ತಾ ಇರೋದ್ರಿಂದ ಈ ಜಿ.ಟಿ. ಶ್ರೀನಿವಾಸರವರಿಗೆ ಈ ಒಂದು ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಹಾಗೂ ನಮ್ಮ ಮಿತ್ರಮ
ಅಂತ ನೀಡಕ್ ಬಂದಿದ್ವಿ. ಏನ್ ವಿಚಾರ ಅಂತಂದ್ರೆ, ಸುಮಾರು 2 ತಿಂಗಳ ಹಿಂದೆ ನಮ್ಮ GTS Seenappa ಸೇರಿದಂತ ಒಂದು ಜಾಗದಲ್ಲಿ ಅವ್ರು ನಮ್ಮ ಸಂಘದಲ್ಲಿ ಬಂದು ಹೇಳಿದ್ರು, ನಮ್ಮ ಒಂದು ಕೈವಾರದ ಪುತ್ಥಳಿಗೆ ಈ ಜಾಗವನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಆಗ ನಮ್ಮ ಎಲ್ಲ ಸಂಘದ, ಎಲ್ಲ ಬಲಿ ಸಂಘದ ಎಲ್ಲ ಸದಸ್ಯರು, ಅಧ್ಯಕ್ಷರೆಲ್ಲ ಒಪ್ಕೊಂಡು ಅವಾಗಿಂದ ನಾವೆಲ್ಲ ಒಂದು ದಿನಾಂಕವನ್ನು ನಿಗದಿಪಡಿಸಿ ಒಂದು ಪೂಜೆ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಸ್ವಲ್ಪ ಐದು ಗಂಟೆಗೆ ನಡೀತು. ಮತ್ತೆ ಏನಾಯ್ತು ಅಂದ್ರೆ, ಎಲ್ಲರನ್ನು ಕೂರಿಸಿ ಸಮಾಧಾನ ಮಾಡಿ ಒಂದು ಮೀಟಿಂಗ್ ಸಭೆಯನ್ನು ಮಾಡಿದ್ರು. ಮತ್ತೆ ದಾಖಲೆಗಳೆಲ್ಲ ಪರಿಶೀಲಿಸಿ ಮತ್ತೆ ಇದನ್ನ ಯಾರು ಸೇರ್ಬೇಕು ಏನಂತ ಹೇಳ್ತೀವಿ ಅಂತ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದ್ರು. ಇದುವರೆಗೂ ನಾವು 2 ತಿಂಗಳಾಗಿದೆ, ಇದ್ರ ಬಗ್ಗೆ ಯಾವುದೇ ನಮ್ಗೆ ಮಾಹಿತಿ ಕೊಟ್ಟಿಲ್ಲ. ನಮ್ಮ ಅಧ್ಯಕ್ಷ ಆಗಿರ್ಬೋದು, ನಮ್ಮ ಸೆಕ್ರೆಟರಿ ಆಗಿರ್ಬೋದು, ಮಾಹಿತಿ ಕೊಟ್ಟಿಲ್ಲ. ನಾವ್ ಏನ್ ಹೇಳೋದಂದ್ರೆ, ಮೂಲ ಜಾಗ ಅದು ನಮ್ಮ 11 ಜನ ಮಾಲೀಕರು, 11 ಜನ ಇದುವರೆಗೂ ಬಲಿ ಸಮುದಾಯದ ಆಗಿರೋದ್ರಿಂದ ಅದಕ್ಕೆ ನಮ್ಮ ಸೀನಪ್ಪ ಅವರು, ನಮ್ಮ ಸೀನಪ್ಪಣ್ಣ ಅವರು ನಮ್ಮ ಬಲಿ ಸಂಘಕ್ಕೆ ಈ ಜಾಗವನ್ನು ಕೊಡ್ತಾ ಇದ್ದಾರೆ. ಅವರು ನಮ್ಮ ಸಂಘದ ಪರ ಅಭಿನಂದನೆ ತಿಳಿಸ್ತಾ ಇದೀವಿ.
ನೋಡಿ, ಹೇಳ್ಬೇಕಂದ್ರೆ ನಿಜವಾಗ್ಲೂ ನಮ್ಮ ಬಲಿಜ ಸಂಘದವರು ನಾವು ಯಾವುದೇ ಒಂದು ಹೋರಾಟ ಮಾಡ್ದಿರಾ ನಾವು ಆರಾಮ ಯಾಕೆ ಅಂದ್ರೆ ಕಾನೂನು ರೀತಿಯಾಗಿ ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ನಾವೆಲ್ಲರೂ ಕಾನೂನು ರೀತಿಯ ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ಈ ಮುಖಾಂತರ ಇವೆಲ್ಲರೂ ಇವತ್ತು ನಾವು ಸಭೆ ಸೇರಿಬಿಟ್ಟು ಒಂದು ಮನವಿ ಕೊಡ್ತಾ ಇದೀವಿ. ಈ ಮನವಿಯನ್ನು ಸ್ವೀಕರಿಸಿ ಅತಿ ಒಂದು ಕಡಿಮೆ ಇದರಲ್ಲಿ ನಮ್ಗೆ ಈ ಒಂದು ಜಾಗವನ್ನು ನೀಡಬೇಕಂದ್ಬಿಟ್ಟು ನಾವು ತಹಸೀಲ್ದಾರ್ ಮನವಿ ಮಾಡ್ತಾ ಇದೀವಿ. ಇಲ್ಲ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಇನ್ನ ಹೆಚ್ಚಿನ ರೀತಿಯಾಗಿ ನಮ್ಮ ರಾಜ್ಯದ ನಾಯಕರು, ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಬಲಿಜ ಸಂಘದವರು ನಮ್ಮ ಸೇರಿಸಿ ಮುಂದಿನ ದಿವಸದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ತಿಳಿಸ್ತಾ ಇದೀವಿ.
ತಾಲೂಕಿನ ಗುಡಿಬಂಡೆ ತಾಲೂಕಿನ ಬಲಿಜಿಗ ಸಮುದಾಯ ಮುಖಂಡ ಪದಾಧಿಕಾರಿಗಳು ಸುಮಾರು ವರ್ಷಗಳಿಂದ ಒಂದೇ ಒಂದು ಬೇಡಿಕೆ ಇದೆ. ಎಲ್ಲರಿಗೂ ಮಾಡ್ತಿದ್ರ, ಎಲ್ಲರಿಗೂ ಜಮೀನು ಮಂಜೂರು ಮಾಡ್ಕೊಟ್ಟಿದ್ದೀರಾ. ನಮ್ಮ ಇರ್ತಕ್ಕಂತಹ ಹೆಚ್ಚಿನ ಜನಸಂಖ್ಯೆ ಇತ್ತು ಈ ತಾಲೂಕಲ್ಲಿ ಇರ್ತಕ್ಕಂತಹ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಬೇಡಿಕೆ ಇದೆ. ಈ ಬೇಡಿಕೆ ಬಗ್ಗೆ ಯಾರು ಸ್ವಲ್ಪ ಸಮಸ್ಯೆನೂ ಮಾಡಿದ್ದಾರೆ. ಹಾಗಾಗಿ ಈ ವಿಚಾರವಾಗಿ ನನ್ನ ಜಿಲ್ಲಾಧಿಕಾರಿ ಸಹ ಸಭೆಯಲ್ಲಿ ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಇದ್ರ ವಿಚಾರವಾಗಿ ಸಂಕ್ಷಿಪ್ತವಾದ ನಿಮ್ಮ ಪರವಾಗಿ ಮಾಡ್ಬೋದು ಅಂತ ಹೇಳಿ ನಾವು ಸಹ ಒಂದು ಗೌರವ ಆದಷ್ಟು ಬೇಗ ಇದು ಇತ್ಯರ್ಥ ಆಗುತ್ತೆ. ಅದಕ್ಕೆ ಯಾರಾದ್ರು ಮುಖಂಡರು ಫಾಲೋ ಮಾಡ್ತಾರೆ. ತುಂಬಾ ಬಯಸ್ತೆ. ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಾವು ನಿಮ್ಮ ಜೊತೆ ಇದ್ದೀವಿ. ಸಾಹೇಬರು, ಶಾಸಕರು ಸಹ ನಿಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳ್ತಾ.